ಸ್ಟ್ರಾಂಗ್ ಒಂದು ಹಾಡು ಇರ್ತೀವಿ. ಒಳ್ಳೆದು ಸ್ಟ್ರಾಂಗ್ ಹಾಡ.
ಸ್ಟ್ರಾಂಗ್ ಅಂತ ಹೇಳು, ನೀನ್ ತೊದ್ಲಿಸ್ಬೇಡ.
ಸ್ಟ್ರಾಂಗ್ ಸ್ಟ್ರಾಂಗ್ ಹಾಡ ನಂಗೋಸ್ಕರ. ಹ್ಞೂ.
ಸ್ಟ್ರಾಂಗ್ ಆಗಿರೋದು.
ಹ್ಞೂ, ನಂಗೋಸ್ಕರ ಹಾಡು. ಯಾವ ಹಾಡು ಹೇಳ್ತೀನಿ ನೋಡು ನನಗೆ.
ನಿನಗೆ?
ಹ್ಞೂ, ನಂಗೆ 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 ನಂಗೆ.
ಆಮೇಲೆ ಬೈಕಬಾರ್ದು.
ಮದಕರಿಗೆ, ವೀರ ಮದಕರಿಗೆ.
ನಿನಗೆ ಯಾವ ತರ ಸಾಂಗ್ ಹೇಳ್ಬೇಕು ಅಂದ್ರೆ,
ಹಾಂ, ಮಾಡು.
ಯಾರಿಗೆ ಯಾರು ಇಲ್ಲ ನಾಟಕ ಇಲ್ಲಿ ಎಲ್ಲ ಗೋಲದ ರಂಗಭೂಮಿ ಗೋಲ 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 ಇದು.
ಎಂತ ಗೊಲ ಗೊಲ ಗೊಲ? ಯಾವ ಗೊಲ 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 ಗೊಲ?
ಬೇಡವಾ?
ಇದೆಂತ ಗೊಲ ಗೊಲ ಗೊಲ?
ಹ್ಞೂ, ಸರಿ, ಓಕೆ, ಇನ್ನೊಂದು ಚೆನ್ನಾಗಿ.
ಇದ್ಯಾ ಗೊಲ ಗೊಲ ಅಂತ?
ಓಕೆ, ಈಗ ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನೀಟಾಗಿ ಕೇಳಿಸ್ಕೊ. ನಿನ್ನವರಿಲ್ಲ, ತನ್ನವರಿಲ್ಲ, ವಿಧಿಯ ಎದುರು ನಿಲ್ಲುವರಿಲ್ಲ.
ನನ್ನವರೆಲ್ಲರೂ ಅವರೇ, ನಂಗೆಲ್ಲರೂ ಅವರೇ, ನಂಗೆಲ್ಲರೂ ಅವರೇ. ಅಪ್ಪ ಒಬ್ಬ ಇಲ್ಲ ಅಷ್ಟೇ.
ನಿನ್ನ ಪ್ರೀತಿ ಪ್ರೇಮ ನೀರಲ್ಲಿ ಹೋಮಾಗೋಯ್ತೆ ಓ ಜೀವವೇ.
ಇಲ್ಲ.
ನಿನ್ನ ಶತ್ರುನು ನಾನೇ, ಮಿತ್ರನು ನಾನೇ, ನನಗ್ಯಾರೋ ಕಡಿವಾಣ ಅವತಾರ
ಇದು ಇದು ಒಂದು ಸಾಂಗ್ ಐತಿ.
ನೀನೇ.
ಇದು
ಹೋಗಲೇ, ನೀನ್ ಸರಿಯಾಗಿ ಕೇಳಲ್ಲ ನಾನು ಅದಕ್ಕೆ. ಹೋಗಲೇ, ನೀನ್ ಮಾತಾಡಂಗಿಲ್ಲ ಮಧ್ಯೆ. ನಿನ್ ಮಧ್ಯೆ ಮಾತಾಡೋ ನಂಗೆ ಆಡೋಕ್ಕಾಗಲ್ಲ. ಸುಮ್ಮನೆ ಕೇಳ್ಬೇಕು.
ಸಾಂಗ ಕಡಿವಾಣ.